ಮಂದಿ ಅಂತ ಸುಮ್ಮನೆ ಹೆಂಗ್ ಕುಂತಾನ ನಾವು.
ಯಾಕ? ನಾ ಏನ್ ಮಾಡಿದೆ?
ಏನ್ ಮಾಡಿದ್ಯಾ ಹೇಳ ನಮ್ಮ ಮಗನ.
ಏನ್ ಮಾಮ, ಟೂರಿಸ್ಟ್ ಗಾಡ ಕಾಣುವಲ್ಲ, ಫೋನ್ ಹಚ್ಚಿದ್ರು ಎತ್ತುವಲ್ಲ. ಏ, ಅಲ್ಲಿ ಮುಕೊಂಡ ನೋಡು, ಹೋಗಿ ಕೇಳ್ಕೊಂಬ ಅವನ್ನ.
ತಡಿ ಮಾಮ, ನಾ ಹೋಗಿ ಕೇಳ್ಕೊಂಬರ್ತೇನೆ. ಬೇಡ, ಇಲ್ಲಿ ಜಾಗ ತೋರ್ಸಾಕ ಗಾಡಿಯಲ್ಲಿ ಸಿಗ್ತಾನ?
ಹಾ. ಗಾಡ?
ಹಾ.
ಯಾರಿದ್ರಿ?
ನಾಲ್ಕು ನಮ್ಮ ಮೂರ್ ಮಂದಿ ಇದೀವಿ ದೋಸ್ತಗಳು.
ಬರ್ರಿ ಬರ್ರಿ. Hi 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 hi.
ನೀವ್ ಯಾವಲೇವ?
ಇನ್ನ ಗಾಡ ಅಂತ ನೋಡೋಣ.
ಮೇಲಿರೋದ ಗಾರ್ಡ್, ನಾನೇ ನಿಮ್ಮ ಟೂರಿಸ್ಟ್ ಗಾರ್ಡ್.
ಏ ಬಾವ ಹಡ್ಸಿ ಮಗನ, ಆಗಲಿಂದ ಫೋನ್ ಹಚ್ಚಿರ್ ಫೋನ್ ಎತ್ತಲಿ. ಅದ್ ಹೋಲ್ ಬಿಡು, ಏನಿದು ಜಾಗ?
ಇಲ್ಲಿ ಗಂಡ ಬಂದವ್ ಗಂಡಾಗನ, ಹೆಂಡತಿ ಬಂದಕ್ ಹೆಂಡತಿ ಆಗ್ಯಾಳ. ಇಲ್ಲಿ ಇರೋದೆಲ್ಲ ದೊಡ್ಡ ದೊಡ್ಡ. Welcome to ಕಾಪತ್ ಗುಡ್ಡ.
ಆಹಾ, ಈ ತರ ಹಂಸಲೇಖರು ಬರಕಿಲ್ಲ ನಾ ಸೂಪರ್.
ಏ, ಇವನ್ ಡೈಲಾಗ್ ಕಿತ್ತೋಗ್ರ ಡೈಲಾಗ್ ಈ ಹಂಸಲೇಖವ್ರನ್ನ ಯಾಕೆ ಇಲ್ಲಿ ಹೇಳ್ತಿಲಿ? ಅದು ಹೋಲಿ ಬಿಡು, ತೋರ್ಸ್ ನಡಿ ನಮ್ಗ ಜಾಗ.
ಬರ್ರಿ ಬರ್ರಿ ಬರ್ರಿ. ನೀವು ಬಾಳ್ ಲಕ್ಕಿ, ನಿಮ್ಗ ನನ್ನಂತ ಟೂರಿಸ್ಟ್ ಗಾರ್ಡ್ ಸಿಕ್ಕಾನ. ಇಲ್ಲಿ ಒಂದಕ್ಕೆ ಹೋಗುದ್ರಲಿಂತ ಹೇಳೋದು ಹೇಳಕ್ ಹೋಗೋ ಮಟ ನನಗ ಗೊತ್ತದಾವ, ಎಲ್ಲ ನನ್ನ ಕೈಯಾಗದಾವ ಇಲ್ಲಿ.
ಪೈಖಾನೆ ಚಾವಿ ನಿನ್ ಕೈಯಾಗೈತ್ಲೆ?
ಅದೇ ಇಲ್ಲ.
ಮತ್ತೇನ್ ಮಾತಾಡ್ತಿಲ್ಲ, ನಡಿ ತೋರ್ಸ್ ನಡಿ ಮೊದ್ಲು. ಬರೀ ಮಾತಾಡೋಲ್ಲ, ಅಲ್ಲಿಂದ ಕೇಳ್ಕೊಂತ ಬರವಂತೀನಿ ಮಾತ್.
ಟೂರಿಸ್ಟ್ ಗಾರ್ಡ್ ನಾನು, ನಿಮ್ ಜಾಗ ತೋರ್ಸ್ಲಿ ಬೇಡ್ರಿ ನಾನು.
ಆ ಜಾಗದ ಹೆಸರು ಹೇಳೋದಲ್ಲ.
ಅದು ಅಲ್ಲಿ ಹೇಳ್ದೆ ಬರ್ರಿ ಬರ್ರಿ ಬರ್ರಿ, ನಾ ನಿಮ್ಗೆಲ್ಲ ಜಾಗ ತೋರಿಸ್ತೀನಿ ಬರ್ರಿ, ಎಲ್ಲ ಗೊತ್ತದ ನನಗ.
ಏ, ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀನಿ?
ನಾ ಇಲ್ಲಿ ಸುಮಾರು ಒಂದ್ 50 ವರ್ಷಲಿಂದ ಕೆಲಸ ಮಾಡತ್ತೇನ್ರಿ. ರಾಜ ಮಹಾರಾಜರು ನಾನು ಜಾಗ ತೋರ್ಸಿದ್ನೆ ಇಲ್ಲಿ.
ಅವ್ರ ಜಾಗ ಅವ್ರಿಗೆ ತೋರಿಸ್ತಿದ್ದೀನ? ಎಷ್ಟ್ ನಿನ್ ವಯಸ್ಸೀಗ?
ಒಂದ್ 23 ರೀ.
ನಿನಗ್ ವಯಸ್ಸು 23, 50 ವರ್ಷದಿಂದ ಕೆಲಸ ಮಾಡತ್ತಿ. ಬಾ, ಶಾನೆ ಇದಿ.
ಲೇ ಮಾಮ, 200 ರೂಪಾಯಿ ಸಿಕ್ತಿಲ್ಲ ಹೆಂಗ?
ಹಾ ಬಿಡ, ಚಿಂತ ಬಿಡ್ತ, ಸಂಜೆ ಮುಂದೆ ಎಣ್ಣೆ ಹೊಡ್ಯಾಕ ಆತ್ ಬಿಡ. ನೀ ಯಾಕೆ ಇಷ್ಟ ಬೇಜಾರ್ದಾಗದಿ?
ನಾನು ಬೆಳಿಗ್ಗೆ 500 ನೋಟ್ ಕಳ್ಕೊಂಡೇನ್ರಿಪ್ಪ, ಅದಕ್ ಬೇಜಾರ್ದಾಗದೇನ್ ನಾನು. ಅಣ್ಣ ಅದ 500 ನೋಟ್ ನಂದ ನೋಡೋದು.
ಅಣ್ಣ ಇದ್ರೆ ಇರ್ಬೋದು.
ಹಾ ಅನ್ಕೊಂಡ್ರಿ ನಾನ ನಂದರಿ 500 ನೋಟ್ ಬೆಳಿಗ್ಗೆ ಇಲ್ಲೇ ಕಳ್ಕೊಂಡಿದ್ ನಾನು, ಅದಕ್ಕ ಬೇಜಾರಾಗಿದ್ ನಾನ. ಅಣ್ಣ ತಂದ ಅಣ್ಣ ಅದ.
ಬಾವಾ ಹಡಿಸಿಕೆ ಬೆಳಗ್ಲಿಂದ ನಮ್ ಜೋಡಿನ ಅದಿದಿ, ಅದ್ ಹೆಂಗ 500 ರೂಪಾಯಿ ಕಳ್ಕೊಂತಿ ನೀನ್?
ಏನೋ ಕೊಡ್ರಿ, ಹೊಟ್ಟಿ ಪಡಿಗೆ ಅಂತ ದುಡಿತೀವಿ.
ಹೊಟ್ಟಿ ಪಡ ನೋಡಿ, ಹೊಟ್ಟಿ ಬಟನ್ ಹಾಕೊಂಡ್ ಮೊದ್ಲೇಕ.
ಕೊಡ್ರಿಪ್ಪ, ಏನೋ ದುಡಿತೀವಿ ಹೊಟ್ಟಿ ಪಡಿಗೆ. ಅಣ್ಣ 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 ನಂಗ ಕೊಡ, ನಂಗ ಕೊಡ ಅಣ್ಣ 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 ಅಣ್ಣ.
ಏನ್ ಅದಕ್ಕೆ ಮಗ ಮಾಡ್ತೀನಿ ತಗೋ.
ಅಯ್ಯಪ್ಪ, ಇದ್ ಯಾವ ಕೋಟೆ ಇದು?
ಹಾ ಇದು ಆರು ಮುಖ ಕೋಟೆ ಇದು. ಒಂದ್ ನಿಮಿಷ ಬಂತ ಹೇಳಿ.
ಲೇ ಬಾ ಇಲ್ಲಿ, ಅವ ಪಿಕ್ಚರ್ ಮಾಡ್ಯಾನ ಇಲ್ಲೇ ಮಾಡ್ಯಾನ ಹಂಗಂತವಲ್ಲ.
ಅವ ರವಿಶಂಕರ.
ಹಾ ಅಂತಾನಲ್ಲ, ಮಸ್ತ್ ಆಕ್ಷನ್ ಮಾಡ್ಯಾನ ಬಿಡ್ಲೆ ಅವನು.
ಹಾ, ಆ ರೂಮ್ಗ ಕೋಟೆ ಕೊಣ. ಹಾ ಹಾ, ಇಲ್ಲೇ ಇರ್ಬೇಕದ.
ಅಣ್ಣ ಇದು ಯಾವ ಕೋಟೆ ಅಣ್ಣ ಇದು?
ಇದು ಕೆಂಪೇಗೌಡ ಕೋಟೆ ಅಣ್ಣ.
ಅವ್ರ ಮುನ್ನ ಆರು ಮುಖ ಕೋಟೆ ಅಂದ್ರೆ ಮಾರ ಮಾಡ್ತಾರೆ. ಹೌದ್ರ ನಾನಾರ ಅವ್ರಿಗೆ ಆರು ಮುಖ ಕೋಟೆ ಅಂದಿನಿ, ನೀವಾರ ಕೆಂಪೇಗೌಡ ಕೋಟೆ ಅನ್ನಾಕುಂತಾನ. ಅವ್ರಿಗೇನ್ರ ಗೊತ್ತಾತಂದ್ರ ನನ್ನ ಮಕ್ಕಳ ಬಾಂಬ್ ಢಮ್ಮ ಅನ್ಸ್ಬಿಡ್ತಾರ. ಹಾ ನಾ ಅವ್ರಿಗೆ ಕೋಟೆ ಇಲ್ಲ ಅಂತ ಹೇಳ್ಬಿಡ್ತೇನೆ ಅವ್ರಿಗೆ. ಅಂದ್ರೆ ಗೊತ್ತಾತ, ವಾಚ್ಮ್ಯಾನ್ ಹೇಳಂಗಿಲ್ಲ, ನಂದು ನಿಜ ಆಗಂಗಿಲ್ಲ.
ಎಲ್ಲ ನೀವು ಕಾಣವಲ್ಲ.
ಬಂದ್
ಇಲ್ಲೇ ಯಾಕೆ ನಿಂತೀರಿ, ಬರ್ರಿ ಹೋಗೋಣ.
ಯಾವ ಲೇವ ನಿಂದ್ರ ನೀ ಅದಕ್ಕ ನಿಂತಿ ಮಗನ.
ಓಹೋ, ಅಷ್ಟ್ ನನ್ ಮಾತ್ ಕೇಳ್ತೀರನ? ಬರ್ರಿ ಹಂಗ 3 ಗಂಟೆಗೆ ಹೋಗೋಣ ಅಂತ ಬರ್ತೀರನ?
ಏನ್ ಮಾತಾಡ್ಬೇಕು ಗೊತ್ತಾಗಂಗಿಲ್ಲ. ಒಟ್ಟಿಗೆ ಏನ ತಿಂತೆ, ಏನ್ ತಿಂತಿಲ್ಲ?
ನೀನು ಮಾಡಿರ್ತಿತ್ತ.
ಬಜ್ಜಿ ತಿಂತಾನ ಅವ.
ಏನ್ ಅನ್ನಲ್ಲ ಲಾಸ್ಟ್ನೇಕ
ಏನು ಮಾಡ್ತಿದ್ದು?
ನೀ ಯಾವ ಪರ ಮಾತಾಡ್ತೀರಿ ಬಾ.
ಇಲ್ಲೇ ನೋಡ್ರಿ, ರಾಜ ಮಹಾರಾಜರು ಯುದ್ಧ ಇಲ್ಲೇ ಮಾಡ್ತಿದ್ರ.
ಹೌದಾ?
ಹಾ
ಬೇಬಿ, ನೀ ಇದ್ರೆ ಇವತ್ತು ಯುದ್ಧನ ಮಾಡ್ತಿದ್ದೆ ಬೇಬಿ.
ಏ ಏ ಯುದ್ಧ ಇನ್ನೂ ಮುಗ್ದಿಲ್ಲ ಇವ್ರದ್ದು?
ಮಿಸ್ you baby.
ಏನನ್ರಿಪ್ಪ ನಮಗ್ ಗೊತ್ತಿಲ್ಲ,
ಲೇ ನೀ ಕೋಟೆ ತೋರ್ಸವಂತೀಯ ಏನ್ ಲವರ್ಸ್ ಪಾರ್ಕ್ ತೋರ್ಸ ಬಂದಿಲ್ಲ ನೀನ?
ನಂಗೇನ್ ಗೊತ್ತಿರಪ್ಪ ಅವ್ರ ಯುದ್ಧ ಮುಗ್ದೈತೆ ಅಲ್ಲ ಅಂತಂದ್ರ.
ಯಾ ಲೇ ಎಲ್ಲಿ ಕರ್ಕೊಂಡ್ ಬಂದಾನ ಲೇ? ರೊಕ್ಕ ಪೂರ ಕೊಡೋಬ್ಯಾಡ್ಲೆ ಅವಂಗ.
ಆದ್ರೆ ಯುದ್ಧ ನಮ್ಗೆ ಗೊತ್ತಿಲ್ಲ, ನನಗೆ ಹೇಳಿಲ್ಲ ಅವ್ರು. ಬರ್ರಿ ಬರ್ರಿ ಬರ್ರಿ, ಇನ್ನೂ ಸ್ವಲ್ಪ ಇಲ್ಲ.
ಅಂತ ಗಾಡಲ್ಲಿ ಒಳ್ಳೆ ಬಂದ್ವಿ ವೆಂಕಟ.
ಬರ್ರಿ, ಇಲ್ಲೇ ನೋಡ್ರಿ, ರಾಜ ಮಹಾರಾಜರ ಅವ್ರ ಯುದ್ಧ ಸಾಮಾನ್ ಎಲ್ಲ ಇಲ್ಲೇ ಇರ್ತಿದ್ರ.
ಬೇಬಿ, ಇವತ್ ನೀ ಇದ್ದಿದ್ರೆ ಇದ್ದಂಗ ಹೇಳ್ತಿದ್ನೆ ಬೇಬಿ. ಬಾಳ್ ಮಿಸ್ ಮಾಡ್ತೀನಿ ಬೇಬಿ ನಿನ್ನ. ಲವ್ you baby.
ಲೇ, ಯುದ್ಧ ಸಾಮಾನ್ ತೋರ್ಸಾಕಿದ್ದೆ, ಇವ್ನು ರೋಮಾನ್ ತೋರ್ಸಾಕ್ ಬಂದಿದ್ದೆ ನಮಗ. ಏ, ಯಾ ಗಾಡಿ ಲೇ ಅವ? ತಲೆ ಕೆಡ್ತಾವ, ಬೂಟಿ ನೋಡ್ತೀನಿ ನೋಡಿ ಈಗ ಅವಂಗ.
ಏ, ಯುದ್ಧ ನಮಗೆ ಹೊಲ್ದನ ಮಾಡ್ತೀನಿ ತಡಿ. ಅವನು ನೀವು ರೊಮ್ಯಾನ್ಸ ನಂದ ಯುದ್ಧ ಆಗತ್ತೆ ಇವತ್ತು. ಅಲ್ಲ ನೋಡು, ಅಲ್ಲ ನೋಡು.
ಮಗ ಹೊಡಾಕ್ ಹೋಗ್ಯಾನ, ಹೊಡರ್ಗತ್ತನ ಹೊಡ್ಸ್ಕೊಂಬಂದ ತಾನ.
ಧೈರ್ಯನ ಹೋಗಿದ್ ನಾನ.
ಮಗನ ಹೊಡ್ಸ್ಕೊಂಡ್ ಬಂದೆ ಅಲ್ಲ ಧೈರ್ಯದ ಹೋದ್ರ.
ಆದ್ರೂ ಮಾಲ್ ಬರ್ರಿ.
ಕೃಷ್ಣ.
ಕೃಷ್ಣ ಕೃಷ್ಣ ಕೃಷ್ಣ.
ಹಾ, ಕೃಷ್ಣ ಪಿಕ್ಚರ್ ಹಿಂಗ.
ಏ, ಅದು ದೇಶ ಕಾಯೋದ್ ಬಿಟ್ಟು ಇಲ್ಲಿ ಬಂದ್ ಏನ್ ಮಾಡತ್ತಾರ ಇವ್ರು?
ಹೌದು. ಏ, ಇಲ್ಲ ಮಾಡ ಬಂದ್ರಿ ನೀವು?
ನಿಮ್ ಕಡೆ ತೆಗೀರಿ ಮೊಬೈಲ್, ರೊಕ್ಕ ತೆಗೀರಿ.
ಏ, ಇಲ್ರಿ, ನನ್ ಕಡೆ ಏನಿಲ್ರಿ. ಕರಂದ್ರು ಏನಿಲ್ರಿ, ಏನಿಲ್ರಿ ನನ್ ಕಡೆ, ಖಾಲಿ ಎಲ್ಲ.
ಸರ ಸರ, ಇವ್ನ್ ಚಡ್ಡಿನಾಗ ರೊಕ್ಕ ಇಟ್ಟನ್ರಿ ಅವ, ರೊಕ್ಕ ಇಟ್ಟನ.
ಲೇ, ಇಲ್ಲಿ ಬಂದ್ ಕುಂತೀವಿ, ಎಲ್ಲಿ ಹೋಗ್ಬೇಕ್ಲೇ?
ನನಗೂ ಗೊತ್ತಿಲ್ಲ ಅಣ್ಣ.
ಯಾವ ಟೂರಿಸ್ಟ್ ಟೆರರಿಸ್ಟ್ ನೀವು?
ಮಾಮ, ಇವ ಟೂರಿಸ್ಟ್ ಅಲ್ಲ, ಟೆರರಿಸ್ಟ್ ಮಗ ಇವ. ಒಂದ್ ಪ್ಲೇಸ್ ಗೊತ್ತಿಲ್ಲ, ಒಂದ್ ಜಾಗ ಗೊತ್ತಿಲ್ಲ, ತನಗ್ ತಾನ ಟೂರಿಸ್ಟ್ ಗಾರ್ಡ್ ಅಂತ ನಾವು ನೀವ.
ನಡಿಲೇ, ನಡಿ ನಡಿ. ಗಾಡ್ಯಾಗ ಪೆಟ್ರೋಲ್ ಇರೋ ಮಟ ಹೋಗುಣ, ಅತ್ತಾಗಿಂದ ತಳ್ಕೊಂಡ್ ಹೋಗೋಣಂತ.
ನಡಿ ಬರ್ರ ನೋಡು.
ತಗಡಿ.
ಐಫೋನ್. ಅಣ್ಣ.
ಲೇ ಮಾಮ, ಅವನೊಂದ್ ಬಾಳ ಬೈದ್ವಿ, ಮಾನಸಿಕಾಗಿ ಎಲ್ಲಾರ ಬಿದ್ದು ಸತ್ಗಿತ್ತಾನ್ಲೇ ಅವ. ಅವಂದು ಸಾಮಾನ್ ಕಳ್ದೈತಿ, ನಮ್ದು ಕಳ್ದೈತಿ. ಬಾ, ನೋಡ್ಕೊಂಡ್ ಬರೋಣ ಬಾ. ಬಾಲೆ.
ಪಾಪ ನೋಡಿಲ್ಲ, ಪಾಪಿ ಕೆಲಸ ಮಾಡತ್ತ ನೋಡವ.
ನನ್ಗೇನ್ ಗೊತ್ತಲೇ ಹಿಂಗ ಮಾಡ್ತಾನ ಅನ್ನೋದ.
ಏ ಬಡ್ಡಿ ಮನ ಹಾಕೊಂಡ್ ಜಜ್ಜಿರ್ಲಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ,
ಹಂಗೆ ಶೇರ್ ಮಾಡಿ,
ಹಾಗೆ ಚಾನಲ್ಗೆ Subscribe ಮಾಡಿ,
ಸಪೋರ್ಟ್ ಮಾಡಿ.
ಇವ್ರ್ಯಾರ?
ಸೊ ಗಾಯ್ಸ್, ಇವರು ನಮ್ಮ ಮೇನ್ ಲೀಡರ್. ಸೊ ನಮ್ಮ ಅಂಗಡಿ ಮಾಲೀಕರು ಇವರು. ಬಹಳ ಸಪೋರ್ಟ್ ಮಾಡಿದ್ರು ವಿಡಿಯೋಕ್ಕೆ. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ.
ನಿಮ್ದು ಸಪೋರ್ಟ್ ಸದಾ ಹೀಗೆ ಇರ್ಲಿ.
ಹಾಯ್ ಗಾಯ್ಸ್, ಯೂಟ್ಯೂಬ್ ಹೊಸ ವಿಡಿಯೋ ಮಾಡಕ್ ಬಂದೀವಿ. ಜಸ್ಟ್ ಇವಾಗ ಕಪ್ಪತ್ ಗುಡ್ಡಕ್ಕೆ ಬಂದಿದ್ದೀವಿ. ನಾನು ನನ್ನ ಫ್ರೆಂಡ್ಸ್ ಅವರೆಲ್ಲ ಅದಾರ, ನಾ ಇಲ್ಲಿದ್ದೀನಿ. ನೋಡೋಣ ಇಲ್ಲಿ ಲೊಕೇಶನ್ ಹೆಂಗೈತೆ ಅನ್ನೋದು ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದೀವಿ, ಎಕ್ಸ್ಪೀರಿಯನ್ಸ್ ಚಲೋ ಐತಿ. ಇಲ್ಲಿ ವಾಯ್ಸ್ನು ಎಕೋ ವಾಯ್ಸ್ ಆಗುತ್ತೆ. ಪ್ಲೇಸ್ ಮಾತ್ರ ಸಖತ್ತಾಗಿದೆ.